ಮೊಟ್ಟ ಮೊದಲನೇದಾಗಿ ನಮ್ಮ ಕೆರೆ ನಂಗಲಿ ಕೆರೆಯಲ್ಲಿ ಸುಮಾರು 365 ಎಕರೆ ಅಗಲವಾಗಿರುವಂಥ ಕೆರೆ, ದೊಡ್ಡ ಕೆರೆ, ಮುಳಬಾಗಿಲು ತಾಲೂಕಲ್ಲಿ ಅತಿ ದೊಡ್ಡ ಕೆರೆ ಆದಂಥ ನಂಗಲಿ ಪಂಚಾಯತಿ ಗ್ರಾಮ ಪಂಚಾಯತಿ ಕೆರೆ ಆಗಿರ್ತದೆ. ಈ ಕೆರೆ ನಾವು ಇದೇ ಈ ಸತತವಾಗಿ ಸದಸ್ಯರಾದಾಗಿಂದ ಎರಡನೇ ಬಾರಿ ಈ ಕೆರೆ ಕೋಡಿ ಹೋಗ್ತಾ ಇರೋದು. ಮೊದಲನೇದಾಗಿ 2001ರ 2021ರಲ್ಲಿ ನಮ್ಮ ಪಾರ್ವತಮ್ಮ ಲಕ್ಷ್ಮೀಪತಿ ಅವರು ಅಧ್ಯಕ್ಷರಾಗಿದ್ದಾಗ ಮೊದಲನೇ ಸಲ ಕೋಡಿ ಹೋಗಿತ್ತು. ಮತ್ತೆ 3 ವರ್ಷಗಳ ನಂತರ ಇವಾಗ ನಾನು ಅಧ್ಯಕ್ಷರಾಗಿ, ಶ್ರೀಧರ್ ಅಧ್ಯಕ್ಷರಾಗಿರ್ತಕ್ಕಂಥ ಸಮಯದಲ್ಲಿ ಮೊಟ್ಟ ಮೊದಲನೇದಾಗಿ ಕೋಡಿ ಹೋಗ್ತಾ ಇದೆ. ನಮಗೆ ತುಂಬಾ ಸಂತೋಷಕರ ಸುದ್ದಿಯಾಗಿದೆ. ಈ ಕೋಡಿ ಹರಿತಾ ಇರೋ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾಗಿರುವಂತಹ ನಮ್ಮ ಮುಳಬಾಗಿಲು ತಾಲೂಕು MLA ಸಮೃದ್ಧಿ ಮಂಜಣ್ಣ ಅವರು ಆಗಮಿಸಿ ನಮ್ಮ ಕೆರೆ ಬಾಗಿನ ಅರ್ಪಣೆ ಪೂಜೆ ಕಾರ್ಯಕ್ರಮಕ್ಕೆ ಬಾಗಿನ ಅರ್ಪಣೆಗೆ ಆಗಮಿಸಿ ಎಲ್ಲ ಸಂತೋಷದಿಂದ ಪೂಜೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ರು. ಅದೇ ರೀತಿಯಾಗಿ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು ಮತ್ತೆ ನಮ್ಮ ರಘುಪತಿ ರೆಡ್ಡಣ್ಣವರು, NRS ಸತ್ಯಣ್ಣವರು ಹಾಗೂ KP ಪ್ರಭಾಕರಣ್ಣವರು, ಇನ್ನು ಹಲವಾರು ಹಿರಿಯ ಮುಖಂಡರೆಲ್ಲ ಆಗಮಿಸಿದ್ರು. ಮುಖ್ಯವಾಗಿ ನಮ್ಮ ಸಂಸದರಾದಂಥ MP Mallesh ಅವರು ಆಗಮಿಸಬೇಕಾಗಿತ್ತು, ಕೆಲವು ಕಾರಣಾಂತರಗಳಿಂದ ಆಗಮಿಸಿಲ್ಲ. ಅದೇ ರೀತಿಯಾಗಿ ನಮ್ಮ ಗೀತಾ ಆನಂದ ರೆಡ್ಡಿ ಅವರು ಆಗಮಿಸಬೇಕಾಗಿತ್ತು. ಎಲ್ಲರನ್ನೂ ಆಹ್ವಾನಿಸಿದ್ವಿ, ಅವರು ಕೆಲವು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಮತ್ತೆ ನಮ್ಮ ಮಾಜಿ MP Muniswamy ಅವರು ಆಗಮಿಸಿದ್ರು. ಹಾಗೆ ನಮ್ಮ ಸುಂದರಣ್ಣ ಅವರು, BJP ಸುಂದರಣ್ಣ ಅವರು ಎಲ್ಲ ಆಗಮಿಸಿ ಈ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಪಂಚಾಯತಿ ಕಡೆಯಿಂದ ವಿಜೃಂಭಣೆಯಿಂದ ನಾವು ಈ ಪೂಜೆಯನ್ನ, ಬಾಗಿನ ಅರ್ಪಣೆಯನ್ನ, ಪೂಜೆ ಕಾರ್ಯಕ್ರಮ ನಡೆಸ್ಕೊಂಡ್ವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಕ್ಕಂತಹ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು ಹಾಗೂ ನಮ್ಮ ಸದಸ್ಯರು, ನನ್ನ ನೆಚ್ಚಿನ ಸ್ನೇಹಿತರಾದಂಥ ಎಲ್ಲ ಸದಸ್ಯರಿಗೂ, ಲಕ್ಷ್ಮೀಪತಣ್ಣವರು, ಮುದ್ದಣ್ಣವರು, ಮೋಹನ್ ಅವರು, ಅಶ್ವಿನಿ ಕೃಷ್ಣಕುಮಾರ್ ಅವರು, ರಾಜಾರೆಡ್ಡಿ ಅವರು, ಶ್ರೀನಿವಾಸ್ ಅವರು, ಮಂಜುನಾಥ್ ಅವರು, ವೆಂಕಟೇಶ್ ಅವರು, ರಾಮಪ್ಪ ಅವರು, ಸೀತಯ್ಯ ಅವರು, ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯ 20 ಸದಸ್ಯರು ಸೇರಿ ಒಗ್ಗಟ್ಟಾಗಿ ಜೊತೆಯಲ್ಲಿ ಹೋಗಿ, ಹಾಗೆ ಮುಖ್ಯವಾಗಿ ಏನಂತಂದ್ರೆ ನಮ್ಮ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಅದ್ದೂರಿಯಾಗಿ ಈ ಕಾರ್ಯಕ್ರಮನ ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ನಮ್ಮ ಪಂಚಾಯತಿ ಕಡೆಯಿಂದ, ಊರಿನ ಗ್ರಾಮಸ್ಥರಿಂದ, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರ ಕಡೆಯಿಂದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪತ್ರಕರ್ತ ಮಿತ್ರರು ಕೂಡ ನಾನು ಈ ಶುಭಾಶಯಗಳನ್ನು ತಿಳಿಸ್ತಾ ಈ ನಾಲ್ಕು ಮಾತುಗಳನ್ನ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ ಈ ದಿನ ಒಂದು ವಿಶೇಷ ದಿನ ಅನ್ಬೋದು. ನಮ್ಮ ನಂಗಲಿ ಗ್ರಾಮ ಪಂಚಾಯಿತಿಯ ನಂಗಲಿ ಅತಿ ದೊಡ್ಡ ಕೆರೆ, ಸುಮಾರು 352 ಎಕರೆ ಇರುವಂಥ ಕೆರೆ ಕೋಡಿ ಹರಿತಾ ಇದೆ. ಸುಮಾರು 3 ವರ್ಷದಲ್ಲಿ ನಾನು ನಮ್ಮ ಮಿಸಸ್ ಅಧ್ಯಕ್ಷರಾಗಿದ್ದಾಗ ಕೋಡಿ ಹೋಗಿತ್ತು, ಮತ್ತೆ ಈಗ 3 ವರ್ಷ ಆದಮೇಲೆ ಕೋಡಿ ಹರಿತಾ ಇದೆ. ನಮಗೆಲ್ಲ ಸಂತೋಷದ ವಿಷಯ. ಈ ದಿನ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಬಂದು, ಕಾಡೇನಹಳ್ಳಿ ನಾಗಾರ್ಜುನವರು, ಸತ್ಯನವರು, ರಘುಪತಿ ಎಲ್ಲರೂ ಬಂದು ಬಾಗಿನ ಅರ್ಪಣೆ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು. ಈ ದಿನ ನಮಗೆ ನಮ್ಮ ಗ್ರಾಮ ಪಂಚಾಯತಿಗೆ ತುಂಬಾ ಸಂತೋಷದ ದಿನ. ಏಕೆಂದ್ರೆ ಇಡೀ ತಾಲೂಕಿನ ಎಲ್ಲ ನಾಯಕರು ಬಂದು ಬಾಗಿನ ಅರ್ಪಿಸಿದ್ದಾರೆ. ಮತ್ತೆ ನಮ್ಮ ಮಾಜಿ MP ಆದಂಥ ಮುಸಾಮರವರು ಬಂದು ಬಾಗಿನ ಅರ್ಪಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು ಅಂತ ನಾನು ಮಾತು ಮುಗಿಸ್ತೇನೆ.